ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎದುರು ಇದು ಬರ್ತಾರೆ ಮೀಟಿಲ್ಲ ನಿನಗೆ, ನೀನೊಬ್ಬ ಗಂಡ ಫು ಕತ್ತಿಸ್ತೀಯ. ನಮ್ಮ ಸತ್ರ ನಿನ್ನೇನಿಲ್ಲ, ನಮ್ಮ ಟೀಮ್ ಬಂದು ಸಾಯಿಸ್ಬಿಡ್ತೀನಿ ನಿನ್ನ. ಕಲ್ಲಲ್ಲಿ ಎತ್ತಾಗ್ತೈತೆ. ಏ ಒಂದೇ ಸರಿ ಸಾಯಿಸ್ಬಿಡು, ಯಾಕೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ ನೀನು? ಹೂ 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 ಹೂ. ನೋಡಿ, ಅವ್ನು ಬೆಳೆದಿರೋ ಜಾಗ ಹುತ್ತಾಗಿದೆ, I mean ಸತ್ಯ ಜಾಗ ಹುತ್ತಾಗಿದೆ ಅಂತ ಹೇಳಿದ್ರು. ನೋಡಿಯಪ್ಪ, I mean ಸಾರಿ, ಎಲ್ಲ ಎಲ್ಲ ಅವ್ನು ಬೆಟ್ಟದ ಮೇಲೆ ವಿಷ ಕುಡ್ದಿದ್ದು, ಅವ್ರು ತಂದು ಸಮಾಧಿ ಮಾಡಿರೋದಿದ. ಯಾಕೋ ಇದು ದೆವ್ವದ ಥರ ಅಂತ ಅನಿಸ್ತಾ ಇಲ್ವಲ್ಲ ನನಗೆ, ದೇವ್ರು ಅನ್ನಿಸ್ತಾ ಇತ್ತಲ್ಲ. ಸೊ ಕೆಲವೊಬ್ಬರು ಏನು ಪಾಪ ಮಾಡದೆ ಆರಾಮಾಗಿ ದೇವ್ರ ಸ್ಮರಣೆಯಲ್ಲಿ ಬದುಕಿರುವಂಥವ್ರು ದೇವ್ರುಗಳ ಕನ್ವರ್ಟ್ ಆಗ್ತಾರಂತೆ. I think ಇವರು ಅದೇ ಥರ ಅನಿಸ್ತೈತೆ. ಸ್ವಾಮಿ, ನಾನೇನು ಮಾಡಲ್ಲ ಗುರು, ಹೊರ್ಟೋಗ್ತೀನಪ್ಪ, ದಯವಿಟ್ಟು ಅರ್ಥ ಮಾಡ್ಕೊ. ನಿನ್ ಕಾಲು ಮುಗಿದ್ಬಿಡ್ಲಾ? ಅದನ್ನಾದ್ರೂ ಹೇಳು, ನಿನ್ ಕಾಲಾದ್ರೂ ಮುಗಿದ್ದೀನಿ, ಸುಮ್ಮನಿರೋ ಪ್ಲೀಸ್. ತುಂಬ ಟೈಮ್ ಇಲ್ಲ, ನೋಡ್ಕೊಳ್ಳಿ. ಸೊ ಉತ್ತಮ, ನಿಮಗೆಲ್ಲ ಗೊತ್ತಿರುತ್ತೆ ಮೂಗುತ್ತಾ ಇದು. ಇದರಲ್ಲಿ ಯಾವಗಳಿರಲ್ಲ, ಬರೀ ಏನಾದರೂ ಸೂಕ್ಷ್ಮೆಗಳಿದ್ರೆ ಮಾತ್ರ ಇಲ್ಲೆಲ್ಲ ಏನಾದರೂ ಬೆಳೆಯೋಕ್ಕೆ ಸಾಧ್ಯ, ಇಲ್ಲ ಯಾವುದೇ ಕಾರಣಕ್ಕೂ ಬೆಳೆಯಲ್ಲ. ಸೊ ನೋಡ, ಪ್ರೀತಿ ಮಾಡೋ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ, ಹುಡುಗಿ ನಿಯತ್ತಾಗಿ ಇಲ್ಲೇ ಕೈ ಕೊಟ್ಲು ಅಂದ ತಕ್ಷಣ ನೀವು ಸೂಸೈಡ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಭಗವಂತ ನಿಮ್ಮಿಂದ ಏನಾದ್ರು ಕಿತ್ಕೊತಾನೆ ಅಂತಂದರೆ ಅದಕ್ಕಿಂತ ಅದ್ಭುತವಾಗಿ ಏನಾದ್ರು ಕೊಡ್ತಿರ್ತಾನೆ ಅಂತ ಅರ್ಥ. ಇವಾಗ ನಾನು ಪ್ರೀತಿ ಮಾಡ್ತಾಯಿದ್ದೀನಿ, ನಮ್ಮ ಹುಡುಗಿ ಮೂರೊತ್ತು ನನ್ನ ಮೇಲೆ ಡೌಟೆ. ನಾನು ಕೂತು ಡೌಟ್ ಬೀಳ್ತಾಳೆ, ನಿಂತು ಡೌಟ್ ಬೀಳ್ತಾಳೆ. ನಾನು ಏನು ಮಾಡಿಲ್ಲ, ನೀನು ಯಾವಳ ಸಹವಾಸ ಮಾಡಿದ್ಯಾ, ಯಾವಳ ಸಹವಾಸ ಮಾಡಿದ್ಯಾ, ಯಾವಳ ಸಹವಾಸ ಮಾಡಿದ್ಯಾ ಅಂತಾಳೆ. ನಾನು ಓಂ ಶಕ್ತಿ ಅಣೆ ದೇವರಣೆ, ನಾನು ಯಾವ ಸಹವಾಸ ಮಾಡಿಲ್ಲಮ್ಮ ಅಂತಂದರೂ ಕೂಡ ಇಲ್ಲ ನೀನು ಮಾಡಿದ್ಯಾ ಮಾಡಿದ್ಯಾ ಅಂತ ಡೌಟ್ ಬೀಳ್ತಾಳೆ. ನಾನು ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಸರಿ ಅವಳ ಫೋಟೋ ಟ್ಯಾಟು ಹಾಕ್ಸ್ಬಿಡ್ತೀನಿ, ಯಾವಾಗಾದ್ರೂ ನಮ್ಗೆ ಬರುತ್ತೆ. ಅವಳ ಹೆಸರು ಆಲ್ರೆಡಿ ಹಾಕ್ಸಿದ್ದೀನಿ ನಾನು, ತೋರಿಸ್ತೀನಿ ನೋಡಿ. ಇದು ಕಾಣಿಸ್ತಿದ್ಯಾ? ಅವಳು ಸಾಕ್ಸಿದ್ದೀನಿ, ಆದರೂ ಅವಳು ನಂಬಿಕೆ ಪಡ್ತಾಯಿಲ್ಲ, ಏನು ಮಾಡೋಣ?
ಅವ್ರ ಪರಿಸ್ಥಿತಿ ಅಪ್ಪ ಗೈಸ್. ಮಾತಾಡ್ಬಿಡಿ. ಕಾಣಿಸ್ತಿದೆಯಾ ಬೆಳಕು ನಿಮಗೆ? ಏಯ್ ಯಾರೋ ಯಾರೋ ಏಯ್ ನಿಂತ್ಕೋ, ನಮ್ಮ ನಿಂತ್ಕೋ ನಿಂತ್ಕೋ, ನಿನ್ ತಾಕತ್ತಿದ್ರೆ ನಿಂತ್ಕೋ. ನಮ್ಮನ್ನ ಬರ್ತಾ ಇದೀನಿ. ನಮ್ಮನ್ನ ಬೋಳಿ ಮಗಂದೆ ಇವಾಗ ಇತ್ತಲ್ಲವ ಅಲ್ಲಿ. ಯಾರ? ಹಾಂ, ಏಯ್ ಯಾರೋ ಬರ್ತಾವ್ರ ಹಿಂದೆ. ಯಾರೋ? ಅಮ್ಮ ಏಯ್ ಅಮ್ಮ ಅಪ್ಪ ದರಿದ್ರ ಗುರು, ಇದಾರು ಬೇಕಾಗಿಲ್ಲ. ಅಮ್ಮ ಹಾಂ, ಏನಕ್ಕೆ ಹಿಂಗೆ ಹಿಂಸೆ ಕೊಡ್ತಿದ್ಯಪ್ಪ? ಅದನ್ನಾದ್ರೂ ಹೇಳ್ರು. ನಾವೇನು ಪಾಪ ಮಾಡಿದೀವಿ ಹೇಳ್ರಪ್ಪ. ಥು. ಯಾಕೋ ಈ ಹುತ್ತದ್ದೇ ಮಿಸ್ ಹೊಡಿತಾ ಇದ್ದಲ್ಲ ನನಗೆ. ಹಾಂ, ನನ್ನಿಂದ ನಿಮಗೇನು ತೊಂದರೆ ಆಗಿದೆಯಾ?
ಗೈಸ್, ತುಂಬ ಟೈಮ್ ತೊಗೊಳ್ಳೋದು ಬೇಡ. ಆ ಡೋರಿ ನಡ್ಸೋದು ಕೇಳ್ಕೊಟ್ಟೋಗೋಣ. ಏನೋ ನಡೀತದೆ ಕೇಳಿಸ್ತು. ಮುಂದೆ ಬ ಸರಿ, ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲಪ್ಪ. ಅಕ್ಲಿ ಡೋರಿ ನಡ್ಸೋದು ಕೇಳ್ತಾ ಇದ್ದೀನಿ, ಸುಮ್ಮನಿರಿ. ಗೈಸ್, ಡೋರಿ ನಡ್ಸೋದು ಕೇಳಿಸ್ಕೊಟ್ಟೋಗೋಣ, ಸಾಕಿಲ್ಲ, ಆಗಲ್ಲ. ನೋಡಪ್ಪ, ನೀನು ಯಾರು ಏನು ಅಂತ ಗೊತ್ತಿಲ್ಲ. ಇವತ್ತಿಗೆ ಅವನ ಅಮ್ಮನ ನನ್ನ ಬಟ್ಟೆಗಳು ನೋಡಿ ನೋಡ್ತಾ ಇರ್ಬೋದೆಲ್ಲ ಕಾಣಿಸ್ತಾ ಇದೆ ಅನ್ಸುತ್ತೆ. ಹಂಗೆ ಮಾಡಿ ಮಡಗಿದ್ದಾನೆ. ನೀನು ಏನಾದ್ರು ನಮ್ಮಿಂದ ಸಹಾಯ, ನಿನ್ನಿಂದ ನಮಗೇನು ಸಹಾಯ ಬೇಡಪ್ಪ, ನಮ್ಮಿಂದ ನಿನಗೇನು ಸಹಾಯ ಬೇಕು ಅಂತ ಅಂದರೆ ನೀನು ಒಳಗಡೆ ಬಾ, ಇಲ್ಲ ಈಚೆ ಹೋಗು, ಮರಿಬೇಡ. ಮತ್ತು ಯಾರಿಗೂ ಅಷ್ಟು ಈ ರೇಂಜ್ ಟಾರ್ಚರ್ ಎಲ್ಲ ಕೊಡೋಕೆ ಹೋಗ್ಬಾರ್ದು, ಅದಕ್ಕೊಂದು ಲಿಮಿಟ್ ಅಂತ ಐತೆ. ಇವಾಗ ಏನೇ ಆಗಲಿ ಒಂದು ಲಿಮಿಟ್ ಮೇಂಟೈನ್ ಮಾಡಬೇಕು. ನೀನು ಈ ರೇಂಜ್ ಟಾರ್ಚರ್ ಕೊಟ್ಟರೆ ಯಾರು ಬದುಕ್ತಾರೆ ಹೇಳು? ಹ್ಞೂ, ತಪ್ಪಿವೆಲ್ಲ. ಸೊ ಓಕೆ, ಫೈನಲಿ ನನ್ನಿಂದ ನಿಮ್ಗೆ ಏನಾದ್ರು ಹೆಲ್ಪ್ ಬೇಕು ಅಂದರೆ ಖಂಡಿತ ತಿಳಿಸು, ವ್ಯವಸ್ಥೆ ಮಾಡೋಣ. ಓಕೆ, ನನ್ನಿಂದ ನಿಂಗೇನು ತೊಂದರೆ ಆಯ್ತಾ ಅದನ್ನಾದ್ರು ಹೇಳು. ತೊಂದರೆ ಆಗಿದೆಯಂತೆ. ನಿನಗೆ ಊಟ ಗೀಟ ಏನಾದರೂ ಅದ್ರ ವ್ಯವಸ್ಥೆ ಅದು ಏನಾದರೂ ಮಾಡಿಸ್ಬೇಕಾ? ಸಾರಿ ಗೈಸ್, ಕ್ಯಾಮ್ರಾ ಶೇಕ್ ಆಗಿತ್ತು, ಸೊ ಯಾವುದು ರೆಕಾರ್ಡ್ ಆಗಿರಲಿಲ್ಲ, ಮತ್ತು ರೀ ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಎರಡು ಮೂರು ಕ್ವಶನ್ಸ್ ಕೇಳಿ, ಮತ್ತೆ ಕ್ವಶನ್ಸ್ ಕೇಳೋ ನಾನು ರೆಡಿ ಇಲ್ಲ. ಸೊ ಇಲ್ಲಿದ್ದರೆ ನಮಗೇನು ತೊಂದರೆ ಆಗುತ್ತಾ ಅದನ್ನಾದ್ರು ಹೇಳು. ಇಲ್ಲಿದ್ದರೆ ಖಂಡಿತ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದೆ. ಸೊ ಫೈನಲಿ ಓಕೆ, ತುಂಬ ಅದಕ್ಕೆ ಮಾತುಕತೆ ಆಡೋದು ಬೇಡ, ನನಗೂ ಇಷ್ಟ ಇಲ್ಲ ಜೊತೆ ಮಾತಾಡೋಕ್ಕೆ. ಸೊ ಊಟದ ವ್ಯವಸ್ಥೆನೂ ಬೇಡ ಅಂತ ಹೇಳಿದೆ ಅದು. ಸೊ ಪ್ರೀತಿ ಮಾಡೋ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ ಮಾತು ನಾನು, ಅವ್ರನ್ನೇ ಮದುವೆ ಆಗ್ತೀರಾ ಅಂತಂದರೆ, ಜೀವನ ಪೂರ್ತಿ ಅವ್ರ ಜೊತೆಗೆ ಇರ್ತೀರಾ ಅಂತಂದರೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿ. ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಪ್ರೀತಿ ಮಾಡಬೇಡಿ. ದಯವಿಟ್ಟು ನನ್ನೊಟ್ಟಿಗೆ ಸ್ವಲ್ಪ ಬುದ್ಧಿ ಹೇಳಿ. ಅವಳು ಯಾವಾಗ ಡೌಟ್ ಬೀಳ್ತಿರ್ತಾಳೆ ನನ್ನ ಮೇಲೆ, ನಾನೇನಾಗ ಮಾಡಲ್ಲ ಅಂದ್ರೂ ಸುಮ್ಮನೆ ಬೀಳ್ತಿರ್ತಾಳೆ. ನಾನು ಹೇಳಿ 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 ಸಾಕಾಗ್ಬಿಟ್ಟೈತೆ ಅವನ್ನೆಲ್ಲ. ಸೊ ಅದೊಂಚೂರು ಬುದ್ಧಿ ಹೇಳಿ. ಸೊ ಏನಿಲ್ವಲ್ಲ. ಸೊ ಫೈನಲಿ ಅಷ್ಟೇ, ಎಲ್ಲರೂ ಚೆನ್ನಾಗಿರೋಣ. ಸೊ ನಿಮ್ಮ ಒಪಿನಿಯನ್ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು I mean ಯಾರು ಇಂಟ್ರೆಸ್ಟಿಂಗಾಗಿ ಕಮೆಂಟ್ ಹಾಕಿ, ಅವ್ರ ಕಮೆಂಟ್ಗೆ ತುಂಬ ಲೈಕ್ಸ್ ಬಂದಿರುತ್ತೋ ನೆಕ್ಸ್ಟ್ ಅವ್ರನ್ನ ಖಂಡಿತವಾಗ್ಲೂ ಕರ್ಕೊಂಬರ್ತೀನಿ, ಮಿಸ್ ಮಾಡಲ್ಲ. I hope enjoy this video, ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಕೊನೆವರೆಗೂ I mean video ನೋಡೋದಕ್ಕೆ thanks ಎಲ್ಲರಿಗೂ, ಲವ್ you. ತುಂಬ ಟೈರ್ಡ್ ಆಗಿದೆ, ತುಂಬ ಏಟ್ ಬಿದ್ದಿದೆ ಎಲ್ಲ ಕಡೆ. ಸ್ವಲ್ಪ ನಾನು ಸ್ವಲ್ಪ ಫ್ರೆಶ್ ಎಲ್ಲರೂ ಸ್ನಾನ ಏನೋ ಮಾಡ್ಕೊಂಡು ಹೊರಡಬೇಕು ಮನೆಗೆ. ತುಂಬ ಟೈಮ್ ಆಗಿದೆ, 2, 2:45 ರಾತ್ರಿ. ಯಾರು ಸಾಹಸ ಮಾಡೋಕೆ ಹೋಗ್ಬೇಡಿ. Be safe everyone, bye. ಏಯ್, ಹೋಗ್ತಾ ಇದ್ದೀನಿ, ಮತ್ತೆ ಬರ್ತೀನಿ.
ಅಪ್ಪ, ಈ ಹುತ್ತ ನೋಡಿದ್ರೆ ಭಯ ಆಗ್ತೈತೆ ಗುರು, ಹುತ್ತ ನೋಡಿದ್ರೆ ಭಯ ಆಗ್ತೈತೆ. ಸೊ thank you ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ. ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಸಿಗೋಣ.